ಹಾಯ್, ನಮಸ್ಕಾರ. ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯ ಸಂಚಿಕೆ ನಾನ್ನೂರ ಮೂವತ್ತ್ಮೂರರಲ್ಲಿ ಏನಾಯ್ತು ನೋಡೋಣ ಬನ್ನಿ. ಇಲ್ಲಿ ಮಾದೇವಯ್ಯ ಮನೆ ಬಿಟ್ಟು ಹೊರಟೋಗ್ತಾ ಇರ್ತಾನೆ. ಅಂದರೆ ನನಗೇನು ಬೇಡ ಅಂದ್ಬಿಟ್ಟು ಎಲ್ಲ ಕೆಂಪು ಸೀರೆ ಬಿಚ್ಚಾಕಿ ಹೋಗ್ತಾ ಇರ್ತಾನೆ. ಅದೇ ಟೈಮ್ಗೆ ಇಲ್ಲಿ ಲಕ್ಷ್ಮಿ ಕೂಡ ಬರ್ತಾಳೆ. ಬಂದ ತಕ್ಷಣ ಅವಳಿಗೆ ಗೊತ್ತಾಗುತ್ತೆ ಇವನು ಮಾದೇವಯ್ಯ ಅಂತ. ತಕ್ಷಣ ಮಾದೇವಯ್ಯ ಮಾದೇವಯ್ಯ ಅಂತ ಜೋರಾಗಿ ಕೂಗ್ತಾಳೆ. ಆದರೂ ಕೂಡ ಅವನು ಹೋಗ್ತಾ ಇರ್ತಾನೆ. ಅದಾಗಿ ಸ್ವಲ್ಪ ತಾಗಿದ ತಕ್ಷಣ ಮತ್ತೆ ತಿರುಗಿ ನೋಡ್ತಾನೆ. ನೋಡಿದ ತಕ್ಷಣ ಅವನಿಗೆ ಆ ಬೆಟ್ಟದ ಮೇಲ್ಗಡೆ ಆಗಿರ್ತಕ್ಕಂಥ ಘಟನೆ ಎಲ್ಲ ನೆನಪು ಬರುತ್ತೆ. ಮತ್ತೆ ಇವರು ಲಕ್ಷ್ಮಿ ಅಲ್ವಾ ಅಂತ ಅವನಿಗೆ ಮುಖದಲ್ಲಿ ನಗು ಬರುತ್ತೆ. ತಕ್ಷಣ ನಿಂತ್ಕೊಂತಾನೆ ಕೂಡ. ಕೂಗಿದ ತಕ್ಷಣ ಮತ್ತೆ ಹತ್ರ ಬರ್ತಾನೆ. ಬಂದ ತಕ್ಷಣ ಅವನು ಆ ಒಂದು ಕ್ಯಾಮ್ರಾನ ಅವಳ ಕೈಗೆ ಕೊಡ್ಬೇಕಂತ ಅಂದ್ಕೊತಾನೆ. ಅದಾದ್ಮೇಲೆ ಆ ಕ್ಯಾಮ್ರಾನ ಅವಳ ಕತ್ತಿಗೆ ಕೂಡ ಹಾಕ್ತಾನೆ. ಹಾಕ್ಬಿಟ್ಟು ಅಲ್ಲಿಂದ ಸೀದಾ ಹೊರಟೋಗ್ತಾನೆ. ಎಷ್ಟು ಕೂಗಿದ್ರು ಸಹ ನಿಂತ್ಕೊಳೋದಿಲ್ಲ, ಅಲ್ಲಿಂದ ಹೊರಟದೆ ಹೋಗ್ತಾನೆ. ಈ ಕ್ಯಾಮ್ರಾ ಏನು ಎಂತ ಏನು ಅಂತ ಕೂಡ ಹೇಳೋದಿಲ್ಲ. ಅವನು ಸರಿಯಾದ ಜಾಗಕ್ಕೆ ಸೇರುತ್ತೆ ಅನ್ಕೊಂಬಿಟ್ಟು ಆ ಕ್ಯಾಮ್ರಾನ ಅವಳ ಕೈಗೆ ಕೊಟ್ಟು ಅಲ್ಲಿಂದ ಹೊರಟೋಗ್ತಾಳೆ. ಅವಳು ಕೂಗ್ತಾಳೆ, ಮಾದೇವಯ್ಯ ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ಅಂತ ಕೂಗಿದ್ರು ಸಹ ಅವನು ಏನು ಕೂಡ ಕೇಳಿಸ್ಕೊಳೋದಿಲ್ಲ. ಅಲ್ಲಿಂದ ಓಡೋಡಿ ಅಲ್ಲಿಂದ ಹೊರಟೋಗ್ತಾನೆ. ಇಲ್ಲಿ ಕಾವೇರಿ ಬೈಕೊಂಡ್ ಬರ್ತಾ ಇರ್ತಾಳೆ. ನನ್ನ ಸೊಸೆಗೆ ಸ್ವಲ್ಪನೂ ಬುದ್ಧಿಲ್ಲ, ಯಾರ ಹತ್ರನೂ ಕ್ಷಮೆ ಕೇಳಿಸ್ತಾಳೆ, ಯಾರನ್ನೂ ಕ್ಷಮೆ ಕೇಳ್ತಾಳೆ ಅಂತೆಲ್ಲ ಅಂದ್ಕೊಂಡು ಬರ್ತಾ ಇರ್ತಾಳೆ. ಅದಾಗಿ ಸ್ವಲ್ಪ ಹೊತ್ತಾದ್ಮೇಲೆ ಇಲ್ಲಿ ಒಂದು ಬಾನುದು ಮೆಸೇಜ್ ಬರುತ್ತೆ. ನೋಡಿದ ತಕ್ಷಣ ಕಾಲ್ ಮಾಡ್ತಾಳೆ. ಏನೇ ಇದು, ಏನು ಕಳ್ಸಿದ್ಯಾ ಅಂತೆಲ್ಲ ಕೇಳ್ತಾಳೆ. ಹನಿಮೂನ್ ಟಿಕೆಟು. ಹನಿಮೂನ್ ಟಿಕೆಟಾ? ಯಾರಿಗೆ, ಏನಕ್ಕೆ ಈಗ? ಲಕ್ಷ್ಮಿ ಮತ್ತು ವೈಷ್ಣವ್ಗೆ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಅದಕ್ಕೂ ಇದಕ್ಕೂ ಏನೇ ಸಂಬಂಧ ಅಂತೆಲ್ಲ ಕಾವೇರಿ ಹೇಳ್ತಾಳೆ. ಸ್ವಲ್ಪ ವೆಯ್ಟ್ ಮಾಡು ಹೇಳೋವರೆಗೂ ಅಂತೆಲ್ಲ ಭಾನು ಹೇಳ್ತಾಳೆ. ಅದಾದಮೇಲೆ ಈ ರೀತಿ ಎಲ್ಲ ಎಕ್ಸ್ಪ್ಲೇನ್ ಮಾಡ್ತಾಳೆ. ಈಗ ಹನಿಮೂನ್ಗೆ ಹೋದ್ಮೇಲೆ ಲಕ್ಷ್ಮಿನ ಇರೋದೇ ಬೇಡ, ಇಲ್ಲಿಂದ ದೂರ ಕಳ್ಸ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆಗ ಕಾವೇರಿ ಹೇಳ್ತಾಳೆ, ಇಬ್ಬರು ಹೋಗ್ತಾ ಇರೋದು ಹನಿಮೂನ್ಗೆ, ಒಬ್ಬರೇ ಅಲ್ಲ, ನನ್ನ ಮಗುಂಗೆ ಏನೂ ಆಗಂಗಿಲ್ಲ ಅಂತ ಹೇಳ್ತಾಳೆ. ನನಗೆ ಗೊತ್ತು ಕಣೆ, ಒಂದೇ ಕಲ್ಲಲ್ಲಿ ಒಂದೇ ಅಕ್ಕಿ ಹೊಡೆಯೋದು, ಎರಡು ಹೊಡಿಯೋಕೆ ಹೋಗಲ್ಲ ಅಂತೆಲ್ಲ ಭಾನು ಹೇಳ್ತಾ ಇರ್ತಾಳೆ. ಇಲ್ಲಿ ಲಕ್ಷ್ಮಿಗೊಂದು ಡೌಟ್ ಬರುತ್ತೆ, ಏನಿದು ನಂಗೆ ಯಾಕೆ ಕೊಟ್ಟೋದ್ರು ಅಂತೆಲ್ಲ ಮನ್ಸಲ್ಲಿ ಅಂದ್ಕೊಂಡು ಅಂದ್ಕೊಂಡು ನೋಡ್ತಾ ಇರ್ತಾಳೆ. ಇಲ್ಲಿ ಗೊಂಬೆ ಆಡ್ಸೋರು ಬಂದು ಹೇಳ್ತಾರೆ, ಕೈಗೆ ಸೇರಬೇಕಾಗಿದ್ದ ವಸ್ತು ಕೈ ಸೇರಾಗಿದೆ, ಇನ್ನೆಲ್ಲ ವಿಧಿಲಿಖಿತ ಅಂತೆಲ್ಲ ಅವನು ಮನಸ್ಸಲ್ಲಿ ಅಂದ್ಕೊಂಡು ಹೇಳಿ ಹೋಗ್ತಾ ಇರ್ತಾನೆ. ಅದೇ ಟೈಮ್ಗೆ ಲಕ್ಷ್ಮಿ ಕೂಡ ಕ್ಯಾಮ್ರಾ ತಗೊಂಡು ಮನೆಗೆ ಬರ್ತಾ ಇರ್ತಾಳೆ. ಏನಿದು, ನಾ ಅಲ್ಲೇ ಕೇಳಬೇಕಾಗಿತ್ತು, ನಾನೊಬ್ಳು ದಡ್ಡಿ ಅಂತೆಲ್ಲ ಅಂದ್ಕೊಂಡು ಮೇಲ್ಗಡೆ ಬರ್ತಾ ಇರ್ತಾಳೆ. ಇಲ್ಲಿ ಇಲ್ಲಿ ವೈಷ್ಣವ್ ಮತ್ತೆ ಕಾವೇರಿ ಇಬ್ರು ಕೂಡ ಎಂದ್ಕೊಂಡು ಮಾತಾಡ್ತಾ ಇರ್ತಾರೆ. ನಾನು ಲಕ್ಷ್ಮಿ ಮೇಲೆ ಕೈ ಮಾಡಬಾರ್ದಾಗಿತ್ತು, ತುಂಬಾ ತಪ್ಪಾಯ್ತು ಅಂತೆಲ್ಲ ವೈಷ್ಣವ್ಗೆ ಸಾರಿ ಕೇಳ್ತಾ ಇರ್ತಾರೆ. ಇನ್ಮೇಲೆ ಈ ರೀತಿ ತಪ್ಪಾಗಬಾರ್ದು, ತಪ್ಪಾಗೋ ರೀತಿ ಇಂದು ನಡ್ಕೊಳಲ್ಲ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಅದಾಗಿ ಸ್ವಲ್ಪ ತಾಕಿದ ತಕ್ಷಣ ಅಲ್ಲಿಗೆ ಲಕ್ಷ್ಮಿ ಕೂಡ ಬರ್ತಾಳೆ. ಬಂದ ತಕ್ಷಣ, ಓ ಲಕ್ಷ್ಮಿ ಬಂದ್ಯಾ, ಕ್ಷಮೆ ಕೇಳ್ದೆ ಅಮ್ಮ ಅವ್ರನ್ನ ಅಂತೆಲ್ಲ ಕೇಳ್ತಾ ಇರ್ತಾಳೆ. ಹಾ ಅತ್ತೆ, ಕ್ಷಮೆ ಕೇಳಿದೆ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆದರೂ ನೀವು ಆ ರೀತಿ ನಡ್ಕೋಬಾರ್ದಾಗಿತ್ತು, ಗೆಸ್ಟು ಬಂದಿರ್ತಕ್ಕಂಥ ಬಂದಿರೋ ಗೆಸ್ಟನ್ನ ಆ ರೀತಿ ನಡ್ಕೊಬಾರ್ದಾಗಿತ್ತು ಅಂತೆಲ್ಲ ಲಕ್ಷ್ಮಿ ಹೇಳ್ತಾ ಇರ್ತಾಳೆ. ಅದಕ್ಕೆ ಕಾವೇರಿ ಹೇಳ್ತಾಳೆ, ಅಯ್ಯೋ ನನ್ನ ಬಾಯಿ ಸುಮ್ಮನಿರಲ್ಲ, ಏನೇನೋ ಅಂದ್ಬಿಡ್ತೀನಿ ಅಂತೆಲ್ಲ ಅವಳು ಕೂಡ ಅದೇ ರೀತಿ ಹೇಳ್ತಾ ಇರ್ತಾಳೆ. ಅದಾಗಿ ಅಲ್ಲಿಂದ ಕಾವೇರಿ ಹೊರಟೋಗ್ತಾಳೆ. ಅದಾದ್ಮೇಲೆ ವೈಷ್ಣವ್ ಹೇಳ್ತಾನೆ, ನಿನ್ನ ಆಗಿ ಘಟನೆ ಬಗ್ಗೆ.
ಅಮ್ಮ ಕ್ಷಮೆ ಕೇಳ್ತಾ ಇದ್ರು, ಲಕ್ಷ್ಮಿ ತಪ್ಪಾಯ್ತು ಅಂತ ಕೇಳು ಅಂತ ಹೇಳ್ತಾ ಇದ್ರು ಅಂತೆಲ್ಲ ವೈಷ್ಣವ್ ಹೇಳ್ತಾ ಇರ್ತಾನೆ. ಆದರೂ ಕೂಡ ಅಮ್ಮ ತುಂಬ ಒಳ್ಳೆಯವರು ಅಂತೆಲ್ಲ ಹೇಳ್ತಾ ಇರ್ತಾನೆ. ಆದರೆ ನನಗೆ ಮಾತ್ರ ಹಂಗೆ ಅನ್ಸಲ್ಲ ಅಂತ ಲಕ್ಷ್ಮಿ ಮನಸ್ಸಲ್ಲೇ ಅಂದ್ಕೊಂಡಿರ್ತಾಳೆ. ಅದಾಗಿ ಸ್ವಲ್ಪ ತೆಗೆದ ತಕ್ಷಣ ವೈಷ್ಣವ್ ಸರಿ ಮಲ್ಕೊಳ್ಳಿ, ಅದರ ಟೆನ್ಷನ್ ಬಿಟ್ಟಾಕಿ ಅಂದ್ಬಿಟ್ಟು ಅವನು ಕೂಡ ಮಲ್ಗಿಸ್ತಾನೆ. ಆದರೆ ಇವಳಿಗೆ ನಿದ್ದೆ ಬರ್ತಿರೋದಿಲ್ಲ. ಯಾಕಂದರೆ ಆ ಒಂದು ಕ್ಯಾಮ್ರಾ ಹಿಡ್ಕೊಂಡೇ ನೋಡ್ತಾ ಇರ್ತಾಳೆ, ಇದ್ರಾಗ ಏನಿರ್ಬೋದು ಏನಿರ್ಬೋದು ಅಂತ ಪದೇ ಪದೇ ನೋಡ್ತಾ ಇರ್ತಾಳೆ. ಅದನ್ನು ಬಿಚ್ಚ ಕೂಡ ಟ್ರೈ ಮಾಡ್ತಾಳೆ, ಅದು ಬಿಚ್ಚಕ್ಕೆ ಬರ್ತಾ ಇರ್ತಲ್ಲ. ಅದಾಗಿ ಸ್ವಲ್ಪ ತಕ್ಷಣ ವೈಷ್ಣವ್ ಕೂಡ ತಿರುಗಿ ನೋಡ್ತಾನೆ. ಏನು ಮಾಡ್ತೀರಮ್ಮ ಲಕ್ಷ್ಮಿ ಅವರೇ ಅಂತೆಲ್ಲ ಕೇಳ್ತಾ ಇರ್ತಾನೆ. ಓ ಇದಾ, ಇದು ನನ್ನ ಕತ್ತು ಕೂಡ ಹಾಕಿದ್ದ ಅವನು, ನಾನು ಬೇಡ ಅಂತ ಮತ್ತೆ ವಾಪಸ್ ಕೊಟ್ಟೆ, ಇವಾಗ ಹಿಂಗೆ ಕೊಟ್ಟಿದ್ದಾನಾ ಅಂತ ಹೇಳ್ತಾನೆ. ಈಗ ನೀವು ಮಲ್ಕೊಳ್ಳಿ, ಅದನ್ನು ನಾನು ಬೆಳೆ ಕೊಡ್ತೀನಿ ಅಂತ ಅವಳ ಕೈಯಿಂದ ಅದನ್ನ ಇಸ್ಕೊಂಡು ಅಲ್ಲಿಟ್ಟು ಮತ್ತೆ ಮಲಗ್ತಾನೆ. ಆದರೆ ಲಕ್ಷ್ಮಿ ಮಾತ್ರ ನಿದ್ದೆ ಬರ್ತಿರಲಿಲ್ಲ. ಅದರಲ್ಲಿ ಏನಿದೆ, ಅದನ್ನು ಯಾಕೆ ಕೊಟ್ಟರು ಅಂತ ಅದೇ ಒಂದು ಚಿಂತೆ ಕಾಡ್ತಾ ಇರುತ್ತೆ. ಅದನ್ನು ಟೇಬಲ್ ಮೇಲೆ ಇಟ್ಟಿರ್ತಾರೆ. ಅದನ್ನು ಮತ್ತೆ ನೋಡ್ತಾ ನೋಡ್ತಾ ಅವಳಿಗೆ ಏನಿರ್ಬೋದು ಅಂತ ಮನಸ್ಸಲ್ಲೇ ಕಾಡ್ತಾ ಇರುತ್ತೆ. ಆದರೆ ವೈಷ್ಣವ್ ಮಾತ್ರ ಸುಮ್ಮನೆ ಮಲಗಿರ್ತಾನೆ. ಅದಾಗಿ ಸ್ವಲ್ಪ ತಾಗಿದ ತಕ್ಷಣ ವೈಷ್ಣವ್ ಮಲಗಿರ್ತಾನೆ. ಇಲ್ಲಿ ಕಾಲ್ ಬರುತ್ತೆ ಒಂದು, ಅರ್ಜೆಂಟಾಗಿ ಗಂಗಾ ಕಾಲ್ ಮಾಡ್ತಾಳೆ. ಅಣ್ಣ ಅಣ್ಣ ಇಲ್ಲಿ ಲಕ್ಷ್ಮಿ ಅಮ್ಮ ಹೇಗೋ ಆಡ್ತಾ ಇದ್ದಾರೆ, ಕೆಳಗಡೆ ಬನ್ನಿ ಬೇಗ ಅಂತೆಲ್ಲ ಕೇಳ್ತಾನೆ. ಆಗ ತಕ್ಷಣ ವೈಷ್ಣವ್ ಕೂಡ ಓಡೋಡಿ ಕೆಳಗಡೆ ಬರ್ತಾನೆ. ವೈಷ್ಣವ್ ಗಾಬರಿಯಾಗಿ ಕೆಳಗೆ ಬಂತಾನೆ. ಬಂದ ತಕ್ಷಣ ಪ್ರತಿಯೊಬ್ಬರು ಕೂಡ ಸರ್ಪ್ರೈಸ್ ಕೊಡಲಿಕ್ಕೆ ವೇಟ್ ಮಾಡ್ತಾ ಇರ್ತಾರೆ. ಏನು ಗಾಬರಿ ಆಯ್ತಾ ಅಂತೆಲ್ಲ ಕೇಳ್ತಾ ಇರ್ತಾರೆ. ನನಗೆ ನಿಮ್ಮನ್ನ ಕೆಳಗಡೆ ಬರೋಕ್ಕೆ ಇದೊಂದು ದಾರಿ ಬಿಟ್ಟರೆ ಬೇರೆ ಗೊತ್ತಿರಲಿಲ್ಲ, ಅದಕ್ಕೋಸ್ಕರ ಈ ರೀತಿಯೆಲ್ಲ ಹೇಳ್ದೆ ಅಂತೆಲ್ಲ ಗಂಗಾ ಹೇಳ್ತಾಳೆ. ಸಾರಿ ಅಣ್ಣ ಅಂತೆಲ್ಲ ಹೇಳ್ತಾರೆ. ಅದಾದಮೇಲೆ ಪ್ರತಿಯೊಬ್ಬರು ಕೂಡ ಬರ್ತಡೆಗೆ ವಿಶ್ ಮಾಡ್ತಾರೆ. ಅವನು ಕೂಡ ಖುಷಿ ಪಡ್ತಾನೆ. ಆದರೆ ಅವನಿಗೆ ಲಕ್ಷ್ಮಿ ಎಲ್ಲಿ ಅಂತ ಆ ಕಡೆ ಈ ಕಡೆ ಎಲ್ಲ ನೋಡ್ತಾ ಇರ್ತಾನೆ. ಏನು ಸಾಹೇಬ್ ಹುಡುಕ್ತಾ ಇದ್ದೀರಾ ಅಂತೆಲ್ಲ ಹೇಳ್ತಾ ಇರ್ತಾಳೆ. ನಿಮ್ಮ ಅಮ್ಮೋರು ಎಲ್ಲೂ ಹೋಗಿಲ್ಲ, ಇಲ್ಲೇ ಇದ್ದಾರೆ ಅಂತೆಲ್ಲ ನೋಡಿ ಹಿಂದಗಡೆಯಿಂದ ಅವಳು ಸರ್ಪ್ರೈಸ್ ಕೊಡಲಿಕ್ಕೆ ಕಾಯ್ತಾ ಇರ್ತಾಳೆ. ಅದೇ ರೀತಿ ಒಂದು ಗುಲಾಬಿ ಕೂಡ ಹಿಡ್ಕೊಂಡು ನಿಂತ್ಕೊಂಡು ವೆಯ್ಟ್ ಮಾಡ್ತಾ ಇರ್ತಾಳೆ. ಆಗ ಪ್ರತಿಯೊಬ್ಬರು ಕೂಡ ಸೇರಿ ಬರ್ತಡೆಗೆ ವಿಶಸ್ಸನ್ನು ತಿಳಿಸ್ತಾರೆ. ಅದೇ ರೀತಿ ಲಕ್ಷ್ಮಿ ಕೂಡ ಒಂದು ಕವನ ಕೂಡ ಹೇಳ್ತಾಳೆ. ಆ ಒಂದು ಎಪಿಸೋಡ್ ನೀವು ನೋಡಿದ್ರೆ ಗೊತ್ತಾಗುತ್ತೆ. ಓಕೆ, ಇದಿಷ್ಟು ಈ ಸಂಚಿಕೆಯಲ್ಲಿ ನಡೆದ ವಿಷಯ ಆಗಿತ್ತು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.